ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. ಇದು ನನ್ನ ಮಿನಿ vlog ಅಂತ ಅಂದ್ಕೊಳ್ಳಿ. ಇವತ್ತು ಕಾರ್ತಿಕ ಅಮಾವಾಸ್ಯೆ ಪೂಜೆ ಹೇಗೆಲ್ಲ ನಾನು ಮನೆಯಲ್ಲಿ ಮಾಡ್ತಿದ್ದೀನಿ ಅಂತ ಒಂದು ಚಿಕ್ಕ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಕೊನೆಯವರೆಗೂ ನೋಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗಿನ ಜಾವ ಬೇಗನೆ ಎದ್ದು ನಾನು ಹೊಸ್ಲು ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಹೊಸ್ಲನ್ನೆಲ್ಲ ಒರೆಸ್ಕೊಂಡು ರಂಗೋಲಿ ಹಾಕಿ ನೆಕ್ಸ್ಟು ನಾನಿಲ್ಲಿ ಮನೆಯನ್ನು ಒರೆಸ್ಕೊತಾ ಇದ್ದೀನಿ. ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ನೀರಿಗೆ ಉಪ್ಪು, ಅರಿಶಿನ ಮತ್ತು ಗಂಜಲನ ಹಾಕ್ಕೊಂಡು ಮನೆಯನ್ನು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಸ್ನಾನ ಮಾಡಿಕೊಂಡು ನಮ್ಮದೇ ಗಿಡದಲ್ಲಿ ಬೆಳೆದಿರೋಂಥ ಅಷ್ಟು ಹೂವನ್ನು ಒಂದು ಲೋಟ ನೀರು ಹಾಕಿ ಕೈ ಮುಗ್ದು ನೀರನ್ನ ತೊಗೊಂಬಂದಿನಿ. ಮೊದಲು ನಾನು ಆಲ್ರೆಡಿ ದೇವ್ರ ಮನೆ ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಗಂಗೆ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಗಣೇಶನಿಗೆ ಮತ್ತು ಈಶ್ವರನಿಗೆ ಪೂಜೆ ಮುಗಿಸಿ ನಮ್ಮ ಮನೆ ದೇವರಾದ ಲಕ್ಷ್ಮೀ ನರಸಿಂಹಸ್ವಾಮಿಗೂ ಕೂಡ ನಾನಿಲ್ಲಿ ಪೂಜೆಯನ್ನು ಮುಗಿಸ್ತಾ ಇದ್ದೀನಿ. ಕಡ್ಡಿಯನ್ನು ಬೆಳಗಿ ನಿಮ್ಮ ಮನಸ್ಸಿನಲ್ಲಿ ಏನನ್ನು ನೆರವೇರಬೇಕು ಅಂತ ಅಂದ್ಕೊತೀರೋ ಅದನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಕೂಡ ಹಾಗೆ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಕಾರ್ತಿಕ ಅಮಾವಾಸ್ಯೆ ಪೂಜೆ ಆಗಿರೋದ್ರಿಂದ ಭೂವರಾಹ ಸ್ವಾಮಿಗೆ ಭೂಮಿಗೆ ಏನು ಸಂಬಂಧಪಟ್ಟಂಥ ಎಲ್ಲ ಮನೆ ಕಟ್ಟೋ ವಿಷಯ ಆಗಿರ್ಬೋದು, ಇಲ್ಲ ಜಮೀನು ಖರೀದಿ ಆಗಿರ್ಬೋದು, ಸೈಟ್ ತೊಗೊಳ್ಬೇಕು ಅಂತ ಯಾವುದೇ ಆಗಿರಲಿ, ಭೂಮಿಗೆ ಸಂಬಂಧಪಟ್ಟ ವಿಷಯ ಇಲ್ಲಿ ನೆರವೇರುತ್ತೆ. ಯಾಕೆ ಅಂದರೆ ಇವತ್ತು ಕಾರ್ತಿಕ ಅಮಾವಾಸ್ಯೆ ಆಗಿರೋದ್ರಿಂದ ನಾನಿಲ್ಲಿ ಈ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಎಕ್ಕದ ಎಲೆಗೆ ಪೂಜೆಯನ್ನು ಅರ್ಪಿಸಬೇಕು. 5 ಪಂಚಭೂತಗಳಾಗಿದ್ದರಿಂದ ಅರ್ಶಿನ ಕುಂಕುಮನ 5 ಕಡೆಯಲ್ಲಿ ಇಡಿ. ಭೂಮಿಗೆ ಮೇಯ್ನಾಗಿ ಇಲ್ಲಿ ಬೆಲ್ಲವನ್ನು ಅರ್ಪಣೆ ಮಾಡೋದ್ರಿಂದ ಬೆಲ್ಲವನ್ನು ಇಡ್ತಾಯಿದ್ದೀನಿ. ತುಪ್ಪ ಯಾಕೆ ಅಂತಂದರೆ ತುಪ್ಪ ನಾವು ಏನೇ ಮನಸ್ಸಿನಲ್ಲಿ ನೆನೆಸ್ಕೊಂಡು ಅದನ್ನು ನೆರವೇರಿಸೋದಕ್ಕೆ ಸಹಾಯ ಮಾಡುತ್ತೆ ಅಂತ, ಧನ್ಯ ಬೀಜ ಧನವಾಗಿ ಸಮರ್ಪಕವಾಗುತ್ತೆ ಅಂತ ನಾನಿಲ್ಲಿ ಎಕ್ಕದ ಗಿಲ್ಲಿಗೆ 5 ಕಡೆ ಅರ್ಶಿನ ಕುಂಕುಮನ ಇಟ್ಟು ಅದರಲ್ಲಿ 1 ಇಂಚಷ್ಟು ಬೆಲ್ಲವನ್ನು ಇಟ್ಟು ಅದಕ್ಕೂ ಕೂಡ ಅರ್ಶಿನ ಕುಂಕುಮನ ಇಟ್ಟು ಇಲ್ಲಿ ಪೂಜೆ ಮಾಡಿ, ಇದಾದ ನಂತರ ತುಪ್ಪ ಮತ್ತು ಧನ್ಯ ಬೀಜನ ಮನಸ್ಸಿನಲ್ಲೇ ನೆನೆಸ್ಕೊಂಡು ಅದ್ರ ಮೇಲೆ ಹಾಕಿ ಪೂಜೆಯನ್ನು ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಏನು ಬೇಕಾದರೂ, ಇಲ್ಲ ದೇವರೇ ನಾನು ಈ ವರ್ಷದಲ್ಲಿ ಮನೆ ಕಟ್ಟಬೇಕು, ಇಲ್ಲ ಒಂದು ಜಮೀನು ಖರೀದಿ ಮಾಡಬೇಕು, ಒಂದು ಸೈಟನ್ನು ತೊಗೊಬೇಕು, ಭೂಮಿಗೆ ಸಂಬಂಧಪಟ್ಟ ಎಲ್ಲ ವಿಷಯವನ್ನು ದೇವರಲ್ಲಿ ಬೇಡ್ಕೊಂಡು ನೆಕ್ಸ್ಟು ನಾನಿಲ್ಲಿ ಹೊಸ್ಲು ಪೂಜೆಯನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಹೊಸ್ಲಲ್ಲಿ ಯಾವಾಗಲೂ ಕೂಡ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿರ್ತಾರೆ ಅನ್ನೋದು ನಮ್ಮ ವಾಡಿಕೆ. ಹಾಗಾಗಿ ಇಲ್ಲಿ ನಾನು ಹೊಸ್ಲು ಕೂಡ ಪೂಜೆಯನ್ನು ಮುಗಿಸಿ ನೆಕ್ಸ್ಟು ತುಳಸಿಗೆ ನಿಮ್ಮ ಮನಸ್ಸಿನಲ್ಲಿ ಏನು ಬೇಕಾದರೂ ಅಂದ್ಕೊಂಡು ಅದನ್ನು ತಬ್ಕೊಂಡು ನಿಮ್ಮ ಇಷ್ಟಾರ್ಥನ ನೆರವೇರಿಸಿ ಅಂತ ಬೇಡ್ಕೊಳ್ಳಿ. ನೆಕ್ಸ್ಟು ವಿಳೆದೆಲೆಗೂ ನಾನಿಲ್ಲಿ ಪೂಜೆಯನ್ನು ಮುಗಿಸಿ ಮಹಾಮಂಗಳಾರತಿ ಕೂಡ ಮಾಡಿ ಇಲ್ಲಿ ನಾನು ಕೂಡ ಅರ್ಶಿನ ಕುಂಕುಮನ ಇಟ್ಕೊಂಡು ಪೂಜೆಯನ್ನು ಮುಗಿಸಿ ನೇರ ಇಲ್ಲಿಂದ ಸೀದಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ದೀಪ ಹಚ್ಚೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ನೋಡಿ, ರಾಯರ ದರ್ಶನ ಮಾಡೋದು ಅಂದರೆ ಪುಣ್ಯ. ಹಾಗಾಗಿ ನಾನು ಫಸ್ಟಲ್ಲೇ ಹೇಳಿದೆ, ಇವತ್ತು ವೀಡಿಯೋ ಮಾಡೋದಕ್ಕೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಅಂತ. ಹಾಗಾಗಿ ಇವತ್ತು ಗುರುವಾರ ಆಗಿರೋದ್ರಿಂದ ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋದೋ. ದೇವಸ್ಥಾನದಲ್ಲೂ ಕೂಡ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ನಾನು ತುಪ್ಪದ ದೀಪ ಎಲ್ಲ ಹಚ್ಚಿ ನೋಡಿ, ಕಲ್ಯಾಣೋತ್ಸವ ಇತ್ತು ಮತ್ತು ಅಲ್ಲಿ ಅದು ನೋಡೋದಕ್ಕೇ ಅದ್ಭುತ ಬಿಡಿ. ನಾನು ಅದನ್ನು ಕೂಡ ಮುಗಿಸ್ಕೊಂಡು ಮನೆಗೆ ಬಂದೆ. ರಾಯರ ದರ್ಶನ ಎಲ್ಲರಿಗೂ ಸಿಗಲಿ ಅಂತಲೇ ಬೇಡ್ಕೊತೀನಿ. ತುಂಬ ಅಂದರೆ ತುಂಬ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಕೊಡ್ತು. ನನಗಂತೂ ತುಂಬಾ ಪುಣ್ಯ ಅಂತ ಅನ್ನಿಸ್ತು. ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you for watching my YouTube channel. Keep supporting.